Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮಾರ್ನಿಂಗಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಬ್ಯಾಗ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಸುನಿಲ್ ಅವ್ರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ತೋರಿಸ್ತೀನಿ ಅವ್ರನ್ನ ಆಮೇಲೆ. ಆ್ಯಂಡ್ ಅದೇ ಇನ್ನು 3 ಡೇಸ್ ಮುಂಚೆನೇ ಬರಬೇಕಿತ್ತು. ಡೆಲಿವರಿ 2 ಡೇಸ್ ಅನ್ನಂಗೆ ಬಂದಿದ್ದಾರೆ ಅಷ್ಟೇ, 3 ಡೇಸ್ ಡಿಲೇ ಆಯಿತು. ಸೊ ಇವತ್ತು ಬೆಳಗ್ಗೆ ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಆ್ಯಂಡ್ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಸುನಿಲ್ನ ಕೂಡ ತೋರಿಸ್ತೀನಿ. ಏನಕ್ಕೆ ಸುನಿಲ್ ತೋರಿಸಿಲ್ಲ ಅಂತ ಹೇಳ್ಬಿಡಿ, ಅವ್ರ ಬ್ಯಾಗ್ ಇಲ್ಲಿದೆ, ಸುನಿಲ್ ಅವ್ರು ಅಲ್ಲಿದ್ದಾರೆ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಆ್ಯಂಡ್ ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ನಮ್ಮನೆ ಬ್ರೇಕ್ಫಾಸ್ಟ್ಗೆ ಬಂದು ಪುಳಿಯೋಗರೆ ಮತ್ತು ಮೊಸರು ಬಜ್ಜಿ.
ಹೇಗಿದೆ ಮನೆ? ಸೂಪರ್.
ಬರೀ ಹೀರೆಕಾಯಿ ತಿಂತಾ ಇದ್ದಾನೆ. ಹಾಯ್ ಮಾಡಿ.
ಹಾಯ್ ಎಲ್ಲರಿಗೂ ನಮಸ್ತೆ.
ಬಂದಿದ್ದಾರೆ ನೋಡಿ ಅಂತೂ ಇಂತೂ 3 ಡೇಸ್ ಡಿಲೇ ಮಾಡಿಕೊಂಡು. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ, ಆಮೇಲೆ ಸಿಗ್ತೀನಿ.
Hello, hi, good morning everyone. ತುಂಬ ಶೈಲು ಫೀಲ್ ಮಾಡ್ಕೋತಿದ್ಲು ನಾನು ಬರಲ್ಲ ಅಂತ. ಸೊ ಹಾಗೆ ಕೂಡ ನಾನು ಸಡನ್ಲಿ ಕೂಡ ಸರ್ಪ್ರೈಸ್ ಎಂಟ್ರಿ ಕೊಟ್ಟಿದ್ದೀನಿ, ಸರ್ಪ್ರೈಸ್ ಕೊಡೋಣ ಅಂತ. ಎಷ್ಟು ಖುಷಿಯಾಗುತ್ತೆ ನೋಡೋಣ ಬನ್ನಿ, ಹೇಗಿರುತ್ತೆ ಈ ಲಾಗನ್ನ ಮಿಸ್ ಮಾಡ್ದೇ ನೋಡಿ ಅಂತ ಹೇಳ್ತಾ ಈ ಒಂದು ಲಾಗನ್ನ ಹೇಗೆ ಶುರು ಮಾಡ್ತಿದ್ದೀನಿ. ಬನ್ನಿ ಮನೆಗೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ಕೂಡ. ಬರ್ತಾ ಇದ್ದೀನಿ ಮನೇಲಿ. ಮನೆ ಡೋರ್ ಓಪನ್ ಆಗಿದೆ. ಸೈಲೆಂಟಾಗಿರಿ, ಮಾತಾಡಬೇಡಿ. ಶೈಲು ಪಾಪು ಮಲಗಿದ್ದಾರೆ. ಶೈಲು, ಹಲೋ ಚಿನ್ನಮ್ಮ, ಡಿಯರ್. ನಿದ್ದೆ ಗಾಢವಾಗಿ ನಿದ್ದೆ ಮಾಡ್ತಿದ್ದಾಳೆ.
ಮಾಡ್ತಾರೆ ನೀನು ಮಲಗಿದೆ. ನಾನು ಈಚೆ ಹೋದ್ರೆ ಪ್ಲಾಸ್ಟಿಕ್ ಕಾಣ್ತಾ ಇದೆ.
Shailu, good morning. Kosh, Kosh, good morning. ಅಯ್ಯೋ,
ಏ ಮಮ್ಮ ಮಮ್ಮ, ಇರು, ನಿಧಾನ ನಿಧಾನ ಹೋಗ್ಲಿ. ಓ ನನ್ನ ಮಗ ಎಷ್ಟು ಇಲ್ಲಿ.
ಇಲ್ಲ, ಪಪ್ಪ ಬರುವ ಮಗನೇ ಬಂದ್ಬಿಡ್ತಾನ. ಡ್ರಿಂಗ್ ಡ್ರಿಂಗ್ ನಿದ್ದೆಗಣ್ಣಲ್ಲಿ ಐತೆ ನನ್ನ ಮುದ್ದು ಕಂದ ಇನ್ನು.
ಓ, ನನ್ನ ಮಗ ಎಷ್ಟೊತ್ತಿಗೆ ಎದ್ರು ಕೂಡ ನನ್ನ ಕೂಸು, ಅಯ್ಯಪ್ಪ. ಆ? ಎದ್ದು ಯಾಕವ ಹೇಳಕ್ಕಾಗ್ತಿಲ್ವಾ? ಹೋಗ್ಲಿ, ನಿಧಾನವಾಗಿ ಹೇಳು ನೀನು ಆರಾಮಾಗಿ. ಓ, ಹಾಂ.
ಎಲ್ಲಮ್ಮ ಜಗಳ ಮಾಡ್ದೆಮ್ಮ, ಯಾಕೆ ರಜೆ ಕಳ್ಸಲ್ಲ ಅಂದ್ಬಿಟ್ಟು.
ಬುದ್ಧಿ ಇಲ್ಲ ಅಂದ್ರೆ ಪಪ್ಪನ್ ಕಳ್ಸಲಿಲ್ಲ.
ಅಯ್ಯೋ.
ಜಗಳ ಮಾಡ್ಬಿಡಂತ ಅವನು ಅಲ್ವಮ್ಮ?
ಪಪ್ಪ ಜಗಳ ಮಾಡ್ಕೊಂಡ್ ಬಂದಿದ್ದೆ ಅಂತ.
ಅಯ್ಯೋ.
ಕಳಿಸ್ತಾ ಇರ್ಲಿಲ್ಲ ಅಂತ.
ಓಹ್.
ಕಂದ, ಅದಕ್ಕೆ ನನ್ನ ಹತ್ರ ಬಂದು ತಪ್ಕೊಂಡು ಹೋಗಿರೋದು.
ಜೋರಾಗಿ ಹೇಳು ಒಂಚೂರು ಇನ್ನೊಂದು ಸ್ವಲ್ಪ.
ನಿನ್ಗೋಸ್ಕರ ಏನೂ ತಂದಿಲ್ಲ, ಬಿಸ್ಕೆಟ್ ಮಾತ್ರ ತಗೊಂಡ್ಬಂದಿಲ್ಲ.
ಅದು ಮನೇಲೇ ಇದೆಯಲ್ಲ, ನಮ್ಮಪ್ಪ ಯಾಕೆ ತತ್ತು ಗುರಾಯಿಸ್ತಿರೋದು?
ಯಾಕೆ?
ಬೇಕು ನಿನಗೆ?
ಈಗ ತಕೊಡುತ್ತೆ ಬಿಡು.
ತಿನ್ಬಾರ್ದು ಅದೆಲ್ಲ.
ತಿನ್ಬೇಕಂತ?
ಏನೋ ತಿನ್ಬಾರ್ದು.
ಓಕೆ, ಹಾಲ್ ಜೊತೆ ಬಿಸ್ಕೆಟ್ ತಿಂತಾರೆ ಅದು.
ಕೊನೆಗೆ ಅದನ್ನೇ ತಿಂತೀನಿ.
ಕಾಜು ಬಿಸ್ಕೆಟ್ ಜಾಸ್ತಿ ತಿನ್ಬಾರ್ದು ಅಲ್ವಾ?
ಕೊಡ್ಸೋಣ ಆಯಿತು. ಪಪ್ಪ ಏನು ಬೇಕು ಇಲ್ಲೇ ತಗೊಡ್ತೀರಿ, ನೀನೇನು ಬೇಜಾರು ಮಾಡ್ಕೋಬೇಡ, ನಾವೇ ಏನು ತರಬೇಡಿ ಅಂದಿದ್ದು. ಮತ್ತು ನಿಮ್ಮಪ್ಪ ಅವಾಗಲೇ ಹೇಳಿದ್ದು, ಈಗ ನಿಮ್ಮಪ್ಪ ಬಂದದಲ್ಲ ಸೀಕ್ರೆಟಾಗಿ.
ಇಲ್ಲೇ ಇದ್ದೀನಿ, ಇನ್ನೇನು ಬೇಕು ನಿನಗೆ?
ನನ್ನ ಮಗ ಒಂದೇ ಮಾತು ಖುಷಿ ಅಂದ ತಕ್ಷಣ ಎದ್ದು ಪಡ್ಸ್ಗೆ ಓಡ್ ಬಂದು ಅಪ್ಪನ ಎಷ್ಟು ಮಟ್ಟ ನನ್ನ ಮಗ ನೆವ್ವ.
ಅನ್ಸ್ಕೊತಿತ್ತು.
ಎಂಥ ನಿದ್ದೆ ಇದ್ರು ಎದ್ದು ಬಿಡ್ತಾನಲ್ಲ ಅಲ್ಲಪ್ಪ.
ಸೊ ಇವತ್ತು ನಮ್ಮ ಮನೆ ಬಂದು ಮಟನ್ ಬಿರಿಯಾನಿ, ಸಂಡೇ ಅಲ್ವಾ, ಮಟನ್ ಬಿರಿಯಾನಿ ಮತ್ತು ತಲೆಕಾಲು ಸಾಂಬಾರನ್ನ ಮಾಡಿದ್ವಿ, ಚೆನ್ನಾಗಿತ್ತು. ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ, ಬೆಳಗ್ಗೆ ಎದ್ದಿದ್ದೇನೆ. ಸೊ ಊಟ ಎಲ್ಲ ಆಗಿ ರೆಸ್ಟ್ ಮಾಡಿದ್ವಿ. ಓಕೆ, ಇವಾಗ ಸ್ಯಾರಿ ಕೂಡ ಬಂತು. ಇದು ಸ್ವಲ್ಪ ಚೇಂಜಸ್, ಚೇಂಜಸ್ ಅಲ್ಲ, ಎಂತ ಮಮ್ಮಿ, ಏನು ಮಾಡ್ಸಿರೋದು ಮಮ್ಮಿ ಇದು? ಜಿಗ್ ಜಿಗ್ಜಾಗ್. ಸೊ ಈ ಸ್ಯಾರಿ
ಜಿಗ್ಜಾಗ್ ಮಾಡಿರೋದೆಲ್ಲ ಹಂಚು ಅಂತ ಬಿಟ್ಟಿದ್ದಲ್ಲ, ಇಲ್ಲ ಜಿಗ್ಜಾಗ್ ಮಾಡೋದು.
ಜಿಗ್ಜಾಗ್ ಮಾಡ್ತಾ ಇದ್ದೀನಿ ಅಂತ ಅಂದರು ಕಾಲ್ ಮಾಡಿದಾಗ. ಸೊ ಫ್ರೆಂಡ್ಸ್, ನಾನು ಹೇಳಿದೆ ಅಲ್ವಾ ಫೋಟೋಶೂಟ್ ಒಂದು ನಾನು ಅಂದ್ಕೊಂಡಿದ್ದು ಫೋಟೋಶೂಟ್ ಆಗ್ತಾ ಇದೆ ಅಂತ. ಯಾಕಂದರೆ ಸುನಿಲ್ 3 ಡೇಸ್ ಮುಂಚೆ ಬರಬೇಕಿತ್ತು, ಡೆಲಿವರಿ 2 ಡೇಸ್ ನಂಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ದೆ ನಿಮಗೆ. ಬಂದು ಆಯಿತು ವಿಡಿಯೋದಲ್ಲಿ. ಆ್ಯಂಡ್ ಈ ಸ್ಯಾರಿ ನೋಡಿ, ಇದನ್ನು ರೆಡಿ ಮಾಡಿಸಿದ್ದೀನಿ. ಆ್ಯಂಡ್ ಫುಲ್ ಏನು ಓಪನ್ ಮಾಡೋದು ಬೇಡ, ಹೆಂಗಿದ್ರು ನಾನು ಫೋಟೋಶೂಟಲ್ಲಿ ತೋರಿಸ್ತೀನಲ್ವ, ಆವಾಗ ನೋಡಿ. ಇದು ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ. ಆ್ಯಂಡ್ ಗ್ರೀನ್ ಸ್ಯಾರಿ. ಇನ್ನು ಒಂದು 3-4 ಸ್ಯಾರಿ ಸೆಂಡ್ ಮಾಡಿದ್ದೆ ಅವ್ರಿಗೆ ಫೋಟೋಸು, ಬಟ್ ಅವ್ರು ಸೆಲೆಕ್ಟ್ ಮಾಡಿದ್ದು ಅಂದರೆ ಸೀಮಂತ ಥೀಮ್ ಥರ ಅದು ಫೋಟೋಶೂಟು. ಸೊ ಅದಕ್ಕೆ ಇದೇ ಇರಲಿ, ಗ್ರೀನ್ ಸ್ಯಾರಿನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಬಾರ್ಡರ್ ಈ ಥರ ಕಲರ್, ಸ್ಯಾರಿ ಕಂಪ್ಲೀಟಾಗಿ ಈ ಥರ ಪ್ಯಾಟ್ರನಲ್ಲೇ ಇರೋದು. ಆ್ಯಂಡ್ ರೆಡಿ. ಮತ್ತು ತುಂಬ ಜನ ತುಂಬ ಕಮೆಂಟ್ ಮಾಡ್ತಾಯಿದ್ರಿ. ಎಷ್ಟು ಕಮೆಂಟ್ ಮಾಡಿದ್ದೀರಾ ಅಂದರೆ ನಾನು ರಿಪ್ಲೈನೇ ಮಾಡೋಕ್ಕಾಗಲ್ಲ, ಅಷ್ಟು ಕಮೆಂಟ್ ಮಾಡಿದ್ದೀರಾ. And thank you so much. ಎಷ್ಟೆಲ್ಲ ಟೈಮ್ ತೊಗೊಂಡು ಕಮೆಂಟ್ ವೀಡಿಯೋ ನೋಡಿ ತುಂಬ ಕಮೆಂಟ್ ಮಾಡಿದ್ದೀರ, ಅದು ಪಾಸಿಟಿವ್ ಆಗಿ, ಏನು ವರಿ ಮಾಡಬೇಡಿ. ಅದರಲ್ಲಿ ತುಂಬ ಜನ ನಮಗೂ ನನ್ನ ಹಸ್ಬೆಂಡ್ ಬಂದಿಲ್ಲ, ಅಲ್ಲೋಗಿದ್ರು ಇಲ್ಲೋಗಿದ್ರು, ಆ ಕೆಲಸದ ಮೇಲಿದ್ರು ಇಲ್ಲಿದ್ರು, ಏನು ವರಿ ಮಾಡಬೇಡಿ ಅನ್ನೋರೇ ಜಾಸ್ತಿ ಮಮ್ಮಿ.
ಹೌದಾ?
ಆದರೆ ಅವರು ಸಮಾಧಾನ ಮಾಡಿರೋರೇ ಸಿಕ್ಕಾಪಟ್ಟೆ ಜನ.
ವಾವ್.
ಏನು ಅನ್ಕೋಬೇಡಿ. ಎಷ್ಟೋ ಜನ ಇವಾಗ ಫೋಟೋಶೂಟ್ ಆಗಲಿಲ್ಲ ಅಂದ್ರೇನು, ಏನು ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನೆಕ್ಸ್ಟ್ ಪಾಪು ಆದ್ಮೇಲೆ ಮಾಡಿಸ್ಕೊಳ್ಳಿ.
ಹೌದು.
ಇದೆಲ್ಲ ಏನು ಸಣ್ಣ ಪುಟ್ಟ, ಬೇಜಾರು ಮಾಡ್ಕೋಬೇಡಿ ನೀವು.
ಎಸ್.
ಸೊ ನಮ್ಮ ಮಮ್ಮಿನೂ ಬಂದರು ನೋಡಿ ಫ್ರೆಂಡ್ಸ್. ಹೆಂಗ ಅನ್ನಿಸ್ತಾ ಇದೆ ಮಮ್ ಇನ್ನೇನು ಡೆಲಿವರಿ?
ಅಲ್ಲ, ಹೆಂಗ್ ಅನಿಸ್ತಾ ಇದೆ ಅನ್ನೋದಕ್ಕಿಂತ ಫೋಟೋ ಶೂಟದು ಕ್ಯಾನ್ಸಲೇ ಮಾಡಿ ಮತ್ತೆ ಅರ್ಜೆಂಟ್ ಅರ್ಜೆಂಟಾಗಿ ಒಂದೇ ಒಂದ್ ದಿನ ಇರಂಗೆ, ಡೆಲಿವರಿ ಇನ್ನು ಮುಂದಕ್ಕೆ ಒಂದಿನ ಇರಂಗೆ ಫೋಟೋ ಶೂಟ್ ಮಾಡಿಸ್ತಿದ್ರಲ್ಲ, ಅದೇ ಖುಷಿ ನನಗೆ.
ನೆಕ್ಸ್ಟ್ ಡೇ ಡೆಲಿವರಿ. ಎಲ್ಲ ಕ್ಯಾನ್ಸಲ್ ಆಗೋಗಿತ್ತು ಸುನಿಲ್ ಬರೋದು ಇಲ್ಲೇ.
ಮತ್ತೆ ಎಲ್ಲೂ ದೂರ ಎಲ್ಲ ಹೋಗಿ ಫೋಟೋ ಶೂಟ್ಗಂತಲೇ ಗಂಟಾನ್ಗಟ್ಲೆ ದಿನಗಟ್ಲೆ ಕಳಿಯೋಲ್ಲ. ಇಲ್ಲಿ ಮನೆಗೆ ಬಂದು ರೆಡಿ ಮಾಡ್ಕೊಂಡೋಗಿ, ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ದೂರ ಅಷ್ಟೇ. ಒಳ್ಳೆ ಒಂದು ಪ್ಲೇಸ್ ಇದೆ, ನಾನು ಹೇಳಿದ್ದೀನಿ ಅಲ್ಲಿ ಹೋಗಮ್ಮ, ಅಲ್ಲೇ ಚೆನ್ನಾಗಿ ಬರುತ್ತೆ ಅಂತ. ಅಲ್ಲೇ ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ 1 ಅವರ್ಲಿ ಫೋಟೋ ಶೂಟ್ ಮುಗಿಸ್ಕೊಂಡು ಮನೆಗೆ ಬರೋದು.
ಅಷ್ಟೇ, ನಮಗೆ ಟೈಮು ಇಲ್ಲ ಆಮೇಲೆ.
ಅದು ಇವಳ ಖುಷಿಗೆ ಮಾತ್ರ ಈ ಫೋಟೋ ಶೂಟ್, ಅದು ಬಿಟ್ಟರೆ ಇನ್ನೇನಿಲ್ಲ.
ಎಸ್,
ಸೊ ಇವಳು ಖುಷಿ ಅನ್ನೋದಕ್ಕಿಂತ ಇವಳೇ ಬೇಡ ಅಂದ್ರೆ ಸುನೀಲು ನನ್ನ ಹೆಂಡ್ತಿ ಕೇಳಿದಾಳೆ, ಅದು ಮಾಡಿಸ್ಬೇಕು, ಮಾಡಿಸೇ ಮಾಡಿಸ್ತೀನಿ ಕಣೆ ಅನ್ಕೊಂಡು
ಹೆಂಗೋ ಬಂದಿದ್ದಾರೆ.
ಬಂದವ್ರೆ. ಸುನೀಲ್ ಬಂದ್ರಲ್ಲ, ಇವಳಿಗೆ ಖುಷಿಯಾಗಿರುತ್ತೆ ನನ್ನ ಮಗಳಿಗಂತೂ.
ಅಂದರೆ ನಾನೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೆ, ಅವ್ರು ಬರೋದು ಕನ್ಫರ್ಮೇ ಆಗಿರಲಿಲ್ಲ ಅಂದಮೇಲೆ ಎಲ್ಲ ಹೇಳ್ಕೊಂಡು ಏನು ಅಂದ್ಬಿಟ್ಟು ಮೇಕಪ್ ಆರ್ಟಿಸ್ಟು, ಫೋಟೋಗ್ರಾಫರ್ಸು, ಅದು ಏನು ರೆಂಟಲ್ದು ಎಲ್ಲ ಹೇಳಿದ್ವಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿದ್ವಿ. ಸೊ ಸುನಿಲ್ ಬಂದ ತಕ್ಷಣ ಮತ್ತೆ ಕಾಲ್ ಮಾಡಿ ಡೆಲಿವರಿ ನಾಳೆ ಇದೆ ಅಂದರೆ ಇವತ್ತು ಫೋಟೋಶೂಟ್ ನಂದು ಅಂದ್ಕೊಳ್ಳಿ. ಇವತ್ತು ಅಂದರೆ ನಾಳೆ ಡೆಲಿವರಿ ಆ ಥರ. ಸೊ ವ್ಲಾಗ್ನ ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮಗೆ. ಸ್ಯಾರಿ ಅಂತೂ ರೆಡಿಯಾಗಿದೆ, ಇನ್ನು ಗೌನು ಅದೂ ರೆಡಿಯಾಗಿದೆ. ನಾಳೆ ವಿಸಿಟ್ ಮಾಡಬೇಕು, ಆದರೆ ಅಲ್ಲಿಂದನೇ ತೊಗೊಂಡು ಬರಬೇಕು ಅಲ್ವಮ್ಮ?
ಎಸ್.
ಸೊ ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. ನೀವು ಖುಷಿಯಾಗಿರ್ತೀರ, ನನಗಿಂತ ಜಾಸ್ತಿ ನೀವೇ ಖುಷಿಯಾಗಿರ್ತೀರ ಅಂತ ಗೊತ್ತು. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಸುನಿಲ್ ಅವರ ಅಟೆಂಡೆನ್ಸ್ನೇ ನೋಡ್ತಾ ಇರ್ತೀರ ವೀಡಿಯೋದಲ್ಲಿ ಇಲ್ಲಿರೋದನ್ನ. And thank you so much. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ಒಳ್ಳೊಳ್ಳೆ ಕಾಮೆಂಟ್ ಮಾಡ್ತಾ ಇದ್ದೀರಾ. Thank you, thank you. Reply ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ.
ಎಲ್ಲ ವಿಡಿಯೋ ಕೂಡ ನೋಡಿ ಹೇಳಿದಾಳೆ ಶೈಲು, ಒಂದು ವಿಡಿಯೋ ಮಿಸ್ ಆಗಬಾರ್ದು ನಾನು ಡೆಲಿವರಿ ಟೈಮಲ್ಲಿ ಫುಲ್ ಇರಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾಳೆ.
ಅದು ಮೆಮೊರೀಸ್ ಎಲ್ಲ ವಿಡಿಯೋ ಮಾಡಬೇಕು ಅಂತ ಹೇಳಿದ್ದೀನಿ.
ಎಲ್ಲ ನನ್ನ ಕೈಲಿ ಆದಷ್ಟು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಖಂಡಿತವಾಗ್ಲು. ನೋಡೋಣ, ನನ್ನ ಮಗಳಿಗೆ ಒಂದು ಚೂರು ನಾನಂತ ವಿಡಿಯೋಗಳೇ ಮಾಡೋಕ್ಕೋಲ್ಲ, ಯಾಕೆಂದ್ರೆ ನನಗೆ ಒಂಥರ ಮನಸ್ಸಿಗೆ ನೋವು ಭಯ ಏನೇನೋ ಇರುತ್ತೆ.
ಅಂದರೆ
ಅದ್ರಲ್ಲಿ ಇವಳು ಎಲ್ಲ ವಿಡಿಯೋ ಮಾಡ್ಕೊಡ್ಬೇಕು ಅಂದ್ರೆ ಹೆಂಗೆ ಮಾಡ್ಕೊಡೋದು?
ಏನಿಲ್ಲ ಅಂದರೆ ಹೆಂಗಿರುತ್ತೆ ಅಂತ ಎಕ್ಸೈಟ್ಮೆಂಟ್ ಇವರೆಲ್ಲ, ಸುನಿಲ್ದು, ಮಮ್ಮಿದು, ಬುಜ್ಜಿದು, ನಮ್ಮ ಮನೇಲಿರೋರು ಎಲ್ರದ್ದು ಅದೊಂದು ನೋಡಬೇಕು ಅಂತ. ಇನ್ನು ಪಾಪು ತಂದ್ಕೊಟ್ಮೇಲೆ ಎಲ್ಲರೂ ರಿಯಾಕ್ಷನ್ ಹೆಂಗಿರ, ಅದು ಯಾರು ಮಾಡ್ತಾರೋ ಯಾರು ಬಿಟ್ಟು, ನನಗಂತೂ ಡೌಟ್ ಇವರೆಲ್ಲ ಮಾಡ್ತಾರೆ ವಿಡಿಯೋ ಪಾಪು ತಂದ್ಕೊಟ್ಟಿದ್ದು ಅಂತ. ನೋಡೋಣ, ಇಲ್ಲಾಂದ್ರೆ ಯಾರಾದರೂ ನರ್ಸ್ನ ಕರೆದ್ಬಿಟ್ಟು
ನಾನು ಮಾಡ್ಕೊಡ್ತೀನಿ ಮಗಳೇ. ಸೊ ಇಲ್ಲ ಇಲ್ಲ, ಸುನಿಲ್ ಕೈಲೇ ತಂದು ಕೊಡ್ಲಿ ಪಾಪುನ. ಸುನಿಲ್ ಬುಜ್ಜಿ ಬೇಬಿನೇ ನೋಡ್ಲಿ, ನಾನೇ ವಿಡಿಯೋ ಮಾಡ್ತೀನಿ, ಓಕೆನಾ?
ಅದು ಮಾಡಿಸ್ಬೇಕು. ಮತ್ತೆ ಸಿ ಸೆಕ್ಷನ್ ಆದ್ಮೇಲೆ ನಂದು ಫಸ್ಟ್ ವಾಕದ್ದು ವಿಡಿಯೋ ಮಾಡಿಸ್ಬೇಕು ಅಂತ ಎಲ್ಲ ಆಸೆ ಇದೆ ನನಗೆ.
ಹ್ಮ್. ಚೂ ಹೌದಾ? ಫಸ್ಟ್ ವಾಕ್ ಹೇಗಿದೆ ಅಂತ?
ಫಸ್ಟ್ ವಾಕ್ ಅಂದರೆ ಅನ್ಕೋತಾರಲ್ಲ, ಸಿ ಸೆಕ್ಷನ್ ಅಂದರೆ ಆಪ್ರೇಷನ್ ಆಗುತ್ತೆ, ನೋವಿಲ್ದಂಗೆ ಆಗುತ್ತೆ, ನಾರ್ಮಲ್ ಆಗಿರ್ತಾರೆ ಅಂತಾರಲ್ಲ. ಆ ಫಸ್ಟ್ ವಾಕು ಫಸ್ಟ್ ಡೆಲಿವರಿಲೇ ಗೊತ್ತಾಗಿದೆ ಈ ಡೆಲಿವರಿಲಿ.
ಅಲ್ಲಪ್ಪ, ನಾ ಸಿ ಸೆಕ್ಷನ್ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಆ ಪೇನ್ ಅಷ್ಟು ಇದು ಮಾಡಿರ್ಬೇಕಾದ್ರೆ ನೋವು ಇರುತ್ತೆ.
ಅನಸ್ತೇಷ್ಯ ಪವರು
ಯಾಕೆ ನನಗೂ ಮೂರು ಮೂರು ಆಪರೇಷನ್ ಆಗಿದೆಯಲ್ಲ.
ಅಂದರೆ ಅದು ಪವರ್ ಹೋದಾದ್ಮೇಲೆ ಫಸ್ಟ್ ವಾಕ್ ಮಾಡಿಸೋದು ನಮಗೆ. ಅದು ಅನಸ್ತೇಷ್ಯ ಪವರ್ ಎಲ್ಲ ಹೋದ್ಮೇಲೆ. ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಬೇಕಂತ ಆಸೆ ಇದೆ. ಮಾಡ್ತಾರೆ ನಮ್ಮ ಮಮ್ಮಿ, ಆದಷ್ಟು ಮಿಸ್ ಮಾಡಲ್ಲ ಅಲ್ವ ಮಮ್ಮಿ?
ಖಂಡಿತ ಮಗಳೇ,
ಸೊ ವೀಡಿಯೋಸ್ ಎಲ್ಲ ಅಪ್ಡೇಟ್ ಬರುತ್ತೆ.
ನಿನ್ನ ಖುಷಿನೇ ನನ್ನ ಖುಷಿ,
ಸೊ ಮಾಡ್ತಾರೆ.
ಖಂಡಿತ.
ನಾನಂತೂ ಎಕ್ಸೈಟಿಂಗ್ ಆಗಿದ್ದೀನಿ ಹಾಸ್ಪಿಟಲ್ಗೆ ಹೋಗಿ ಡೆಲಿವರಿ ಡೇ.
ಮಗಳು ಕರ್ಕೊ ಬರಕ್ಕೆ.
ಆಮೇಲೆ ಸಿಕ್ಕಾಪಟ್ಟೆ ಕೋಆಪ್ರೇಟ್ ಡಾಕ್ಟರು, ಅಲ್ಲಿರೋ ಸ್ಟಾಫ್ಸು ಪಾಪ ಸಿಕ್ಕಿರೋರು
ಓ ಎಸ್, ಅದೊಂದು ತುಂಬ ಖುಷಿ ಇದೆ.
ಖುಷಿ.
ಡಾಕ್ಟರ್ ಆಗ್ಬೋದು, ಅಲ್ಲಿರೋ ನರ್ಸ್ ಅವರು ಆಗ್ಬೋದು, ತುಂಬ ಚೆನ್ನಾಗಿ.
ಸ್ಟಾಫ್ಸು ನರ್ಸ್ ಎಲ್ಲ ಕೋಆಪ್ರೇಟ್ ಮಾಡ್ತಾರೆ. ಸೊ ಅದು. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care. Bye bye.